ಇದ್ದರಿರಬೇಕು ಇಂಥ.
ನಿವೇಶನವನ್ನು ಮಂಜೂರು ಮಾಡಿಕೊಟ್ಟು ಅವರ ಒಂದು ಸಹಕಾರದಿಂದಾಗಿ ಮುಂದಿನ ದಿನಗಳೆಲ್ಲ ಅದ್ದೂರಿಯಾಗಿ ಮಾಡೋಣ ಅಂತ ತೀರ್ಮಾನ ಮಾಡಿದ್ವು. ಅದೇ ಪ್ರಕಾರವಾಗಿ ಇವತ್ತು ಕಚೇರಿಯಲ್ಲೂ ಸಹಿತ ಅರ್ಥಬದ್ಧವಾಗಿ ಮತ್ತು ಉತ್ತಮವಾಗಿರ್ತಕ್ಕಂಥ ಮೇಡಮ್ನವರ ಪೂಜೆ ಮಾಡುವುದರೊಂದಿಗೆ ಕಾರ್ಯಕ್ರಮವನ್ನು ಚಾಲನೆ ಕೊಟ್ಟಿದ್ದಾರೆ. ನಾವು ಸಹಿತ ನಮ್ಮ ಜನಾಂಗದ ವತಿಗೆ ಪ್ರತಿ ವರ್ಷದಂತೆ ಈ ವರ್ಷವೂ ಸಹಿತ ದಿನದರ್ಶಿಕೆಯನ್ನು ಮುದ್ರಣ ಮಾಡಿ ಮೇಡಮ್ನವರ ಕೈಯಲ್ಲಿ ಉದ್ಘಾಟನೆಯನ್ನು ಮಾಡಿಕೊಟ್ಟಿರ್ತೇವೆ. ಇದೇ ರೀತಿಯಂಥ ಕಾರ್ಯ ತಾಲೂಕು ಕ ಸಂಘಕ್ಕೆ ಮತ್ತು ತಾಲೂಕು ಆಡಳಿತ ವರ್ಗದವರಿಗೆ ಮತ್ತು ಗೀತಾ ಮೇಡಮ್ನವ್ರಿಗೆ ಅನಂತ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ ಮೇಡಮ್. ಇದೇ ರೀತಿ ನಮ್ಮ ದಿನಾಚರಣೆ ಬಗ್ಗೆ ನಾವು ಎರಡು ಸಾವಿರದ ಹದಿಮೂರರಿಂದ ದ ನಮ್ಮ ಹಿಂದುಳಿದ ವರ್ಗಗಳ ದಿನಾಚರಣೆಗಳನ್ನ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದು, ನಮ್ಮ ಸಿದ್ದರಾಮಯ್ಯ ಅವರ ಸರ್ಕಾರ ನಮ್ಮ ಮುಂದೆ ಮೊದಲು ಇರ್ತಕ್ಕಂಥ ನಮ್ಮ ದೇವರಾಜ ಅರಸು ಅವರು ಆದಮೇಲೆ ಎರಡನೇ ದೇವರಾಜ ಅರಸು ಅಂತಾರೆ ನಮ್ಮ ಸಿದ್ದರಾಮಯ್ಯನವರು. ಅವರು ಎಲ್ಲ ಜನಾಂಗದವರು ಸಹಿತ ಅವಕಾಶ ಮಾಡಿಕೊಟ್ಟಿದ್ದಾರೆ. ಎಲ್ಲ ಸಮುದಾಯದವರು ಸಹಿತ ಒಂದೊಂದು ದಿನಾಚರಣೆಯನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ನಮ್ಮ ಸರ್ಕಾರಕ್ಕೆ ಅನಂತ ಅನಂತ ಧನ್ಯವಾದಗಳನ್ನ ಹೇಳಿಸ್ತಾ ಇದ್ದೀವಿ. ಈ ನಿಜಚಂದ್ರ ಅಂಬಿಗರ ಚೌಡಯ್ಯ ಬಗ್ಗೆ ನಮ್ಮ ಹಾವೇರಿ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಕೆಂಚಾರಗಟ್ಟೆ ಅಂತ ಹೇಳ್ಬಿಟ್ಟು ಅಲ್ಲಿ ಚೌಡದಾನಪುರ ಅಂತಿದೆ. ಅಲ್ಲಿ ಹುಟ್ಟಿರ್ತಕ್ಕಂಥ ಮಹಾಪುರುಷರು ಅವರು ಹನ್ನೆರಡನೇ ಶತಮಾನದಲ್ಲಿ ಅತಿ ಹೆಚ್ಚಾಗಿರ್ತಕ್ಕಂಥ ಈ ಕುಲಕಸುಬಾಗಿರ್ತಕ್ಕಂಥ ದೋಣಿಯನ್ನು ನಡೆಸ್ಕೊಂಡು ಜೀವನವನ್ನು ಮಾಡ್ತಾಯಿದ್ರು. ಅವರು ಅಪಾರವಾಗಿರ್ತಕ್ಕಂಥ ವಚನ ಸಾಹಿತ್ಯಗಳನ್ನು ಸಹಿತ ಬರೆದಿದ್ದಾರೆ. ಹನ್ನೆರಡನೇ ಶತಮಾನದಲ್ಲಿ ಸುಮಾರು ಮುನ್ನೂರು ಮುನ್ನೂರಕ್ಕೂ ಹೆಚ್ಚು ವಚನಗಳನ್ನು ಬರೆದಿರ್ತಕ್ಕಂಥ ಮಹಾನ್ ಪುರುಷರು ಅಂಬಿಗ ಚೌಡಯ್ಯನವರು. ಅವರು ಒಂದು ಚೌಡದಾನಪುರದಲ್ಲಿ ಅವರು ಹುಡ್ತಾರೆ. ಆ ಸಮಯದಲ್ಲಿ ಗುತ್ತಲ ಎಂಬತಕ್ಕಂಥ ರಾಜರು ಇರ್ತಾರೆ. ಆ ಗುತ್ತಲ ರಾಜರು ಕೇಳ್ತಾರೆ, ನೀವು ಇಷ್ಟೊಂದು ಕಾಯಕವಾಗಿದ್ದ ಕೆಲಸ ಮಾಡ್ತಾ ಇದ್ದೀರಾ, ನದಿ ಅದೇ ನಮ್ಮ ತುಂಗಭದ್ರಾ ನದಿ ದಡದಲ್ಲಿ ಜನರನ್ನು ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಸಾಗಿಸಲು ಈ ದೋಣಿಯನ್ನು ನಡೆಸ್ಕೊಂಡು ಹೋಗ್ತಾರೆ. ಅದನ್ನು ಅಂಬಿಗ ಅಂತ ಕರೀತಾರೆ. ಮೂಲ ಕಸುಬಾಗಿರ್ತಕ್ಕಂಥವ್ರು ಬೆಸ್ತರು, ಗಂಗಮತ್ತರರು, ಗಂಗಪುತ್ರರು. ಆ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂಥ ಈ ಅಂಬಿಗ ಚೌಡಯ್ಯನವರು ನಾನು ಈ ಕಾರ್ಯ ಕಾಯಕ ಕೆಲಸವನ್ನು ನೋಡಿ ಆ ಗುತ್ತಲ ರಾಜರು ಕೇಳ್ತಾರೆ, ನಿಮ್ಗೇನಾದರೂ ಬೇಕಾದರೆ ನಮ್ಮಿಂದ ಸಹಕಾರ ಪಡೀರಿ ಅಂತ. ಆ ಸಮಯದಲ್ಲಿ ಗುತ್ತಲ ರಾಜರು ಕೇಳಿದಾಗ, ಇವ್ರು ನನಗೇನು ಬೇಡ, ನನ್ನ ಜನಾಂಗ ಜನಾಂಗಕ್ಕೆ ಮತ್ತು ಸರ್ವರಿಗೂ ಸಹಿತ ಜನರು ಬದುಕೋದಕ್ಕೆ ಒಂದು ಆಶ್ರಯ ಕೊಡಿ ಅಂತ ಕೇಳ್ಕೊಂಡಾಗ ಉತ್ತರಕ್ಕೆ ಒಂದು ಒಂಬತ್ತು ಮೈಲಿಗಳು, ದಕ್ಷಿಣಕ್ಕೆ ಒಂಬತ್ತು ಮೈಲಿ, ಪೂರ್ವಕ್ಕೆ ಒಂಬತ್ತು ಮೈಲಿ ಮತ್ತು ಅದೇ ರೀತಿಯಾಗಿರ್ತಕ್ಕಂಥ ಪಶ್ಚಿಮಕ್ಕೆ ಒಂದು ಒಂಬತ್ತು ಮೈಲಿ ಜಾಗ, ವಿಸ್ತೀರ್ಣ ಜಾಗವನ್ನು ಸಹಿತ ದಾನವಾಗಿ ಕೊಡ್ತಾರೆ. ಆ ದಾನ ಕೊಟ್ಟಿರ್ತಕ್ಕಂಥವನ್ನು ಸ್ವೀಕರಿಸಿ ಆ ಜಮೀನನ್ನೆಲ್ಲ ಸಹಿತ ಜನರಿಗೆ, ಸಾರ್ವಜನಿಕರಿಗೆ ಕೊಟ್ಟುಬಿಟ್ಟು ನಾನು ಸಾರ್ವಜನಿಕರ ಒಂದು ಜೀವನದಲ್ಲಿ ನಾನು ನಿತ್ಯವಾಗಿರ್ತಕ್ಕಂಥ ಶರಣರಾಗಬೇಕು ಅಂತ ಹೇಳ್ಬಿಟ್ಟು ಸುಮಾರು ವಚನಗಳನ್ನು ರಚನೆ ಮಾಡ್ತಾರೆ. ನೇರ ಮತ್ತು ದಿಟ್ಟವಾಗಿರ್ತಕ್ಕಂಥ ಮಾತುಗಳನ್ನು ಹೇಳ್ತಾರೆ. ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದು ನಿಷ್ಠೂರವಾಗಿರ್ತಕ್ಕಂಥ ಕವಿಗಳಲ್ಲಿ ಇವರು ಸಹಿತ ಪ್ರಮುಖರಾಗಿರ್ತಕ್ಕಂಥವರು. ಅಪಾರವಾಗಿರ್ತಕ್ಕಂಥ ಗ್ರಂಥಗಳನ್ನು ಬರೆದಿದ್ದಾರೆ, ವಚನಗಳನ್ನು ಬರೆದಿದ್ದಾರೆ, ಪದ್ಯಗಳನ್ನು ಬರೆದಿದ್ದಾರೆ. ಉತ್ತರ ಕರ್ನಾಟಕದಲ್ಲಿ ಹಾವೇರಿ ಜಿಲ್ಲೆಯಲ್ಲಿ ಒಂದು ಮಠನೇ ಇದೆ. ಆ ಮಠಕ್ಕೆ ಈಗ ಶಾಂತ ಭೀಷ್ಮ ಸ್ವಾಮೀಜಿಗಳು ಅಂತಕ್ಕಂಥವರು ಮಠಾಧೀಶರಾಗಿದ್ದಾರೆ. ಅಲ್ಲಿ ಅವರು ಜೀವ ಐಕ್ಯರಾಗಿದ್ದಾರೆ. ಅವರ ಮಂಟಪವನ್ನು ಸಹಿತ ಅಲ್ಲೇ ಇದೆ. ಅವರ ಹೆಸರಿನಲ್ಲಿ ಈಗ ನಿಜಚಂದ್ರ ಅಂಬಿಗರ ಚೌಡಯ್ಯ ಅಂತಕ್ಕ ನಿಗಮವನ್ನು ಸಹಿತ ಸ್ಥಾಪನೆ ಮಾಡಿದ್ದಾರೆ. ಈ ಪುಣ್ಯರ ಅರ್ಧ ಪುಣ್ಯ ಪುರುಷರ ಮಹಾ ಅರ್ಥವಾಗಿ ಇವತ್ತು ಈ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಕಡೆ ದಿನಾಚರಣೆಯನ್ನು ಮಾಡ್ತಾ ಇದ್ದೀವಿ. ದಯವಿಟ್ಟು ಈ ಕಾರ್ಯಕ್ರಮದಲ್ಲಿ ನಮ್ಮ ತಾಲೂಕು ಮೇಡಮ್, ತಹಸೀಲ್ದಾರ್, ದಂಡಾಧಿಕಾರಿಗಳು ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ನಮ್ಮದೊಂದು ಮನವಿ ಪತ್ರ ಇದೆ. ಆ ಮನವಿ ಪತ್ರವನ್ನು ಸಹಿತ ಮೇಡಮ್ನವ್ರು ಕೊಡ್ತಾ ಇದ್ದೀವಿ. ನಾವು ಎರಡು ಸಾವಿರದ ಹದಿಮೂರರಿಂದ ಈ ದಿನಾಚರಣೆಯನ್ನು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಸುಮಾರು ತಹಸೀಲ್ದಾರ್ಗಳು, ಎಮ್ ಎಲ್ ಎಗಳು ಎಲ್ಲರೂ ಸಹಿತ ಬಂದು ಹೋಗಿದ್ದಾರೆ. ಹೋದ ವರ್ಷ ತಹಸೀಲ್ದಾರು ಸಹಿತ ನಮ್ಮ ರಂಗಮಂದಿರದಲ್ಲಿ ಅತಿ ಅದ್ಧೂರಿವಾಗಿರ್ತಕ್ಕಂಥ ಕಾರ್ಯಕ್ರಮ ಮಾಡಿದ್ದೀವಿ. ಆವಾಗಲೂ ಸಹಿತ ನಿಮಗೆ ನಿವೇಶನವನ್ನು ಕೊಡ್ತೀವಿ ಅಂತ ಹೇಳಿದ್ದಾರೆ. ಆದ್ದರಿಂದಾಗಿ ನಾವು ಬಡತನದಲ್ಲೇ ಕಡು ಬಡತನದಲ್ಲಿ ಇರ್ತಕ್ಕಂಥ ಒಂದು ಕುಟುಂಬಗಳು ಅಂತಂದರೆ ಬೆಸ್ತರು, ಮೀನು ಹಿಡಿತಕ್ಕಂಥವ್ರು. ಮುಳಬಾಗಲ್ ತಾಲೂಕಿನಲ್ಲಿ ಇರ್ತಕ್ಕಂಥ ಕೆರೆಗಳನ್ನೆಲ್ಲ ಬೇರೆ ಬೇರೆಯವರಿಗೆ ಮಂಜೂರಾತಿ ಮಾಡಿಕೊಟ್ಟಿದ್ದಾರೆ. ದಯವಿಟ್ಟು ನಾವು ತಹಸೀಲ್ದಾರ್ ಮೇಡಮ್ನವ್ರು ಬೇಡ್ಕೊಳ್ತಾ ಇದ್ದೀವಿ, ಸರ್ಕಾರಕ್ಕೂ ಬೇಡ್ಕೊಳ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಆ ಕನಿಷ್ಠ ಇಪ್ಪತ್ತು ಕೆರೆಗಳಾದರೂ ಸಹಿತ ನಮ್ಮ ಜನಾಂಗದವರಿಗೆ ಕೊಟ್ಟು ಆ ಕುಲಕಸುಬು ಆಚರಣೆ ಮಾಡೋದಕ್ಕೆ, ಆ ಜೀವನ ಮಾಡ್ಕೊಳ್ಳೋಕ್ಕೆ ಅನುವು ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ಮನೆ ಬೇಡ್ಕೊಳ್ಳುತ್ತಾ, ಅದೇ ರೀತಿಯಾಗಿರ್ತಕ್ಕಂಥ ನಮ್ಮ ಬೆಸ್ತ ಮತ್ತು ಗಂಗಾ ಮತಸ್ಥ ಗಂಗಾ ಕುಲಗಳು ಮತ್ತು ಪರ್ಯಾಯ ಪದಗಳಿರ್ತಕ್ಕಂಥ ಎಲ್ಲ ಜಾತಿ ಜನಾಂಗವನ್ನು ಪರಿಶಿಷ್ಟ ಜಾತಿಗೆ ಸೇರಿಸಬೇಕು ಅಂತ ಹೇಳ್ಬಿಟ್ಟು ಕೇಳ್ಕೊಳ್ತಾ ಇದ್ದೀವಿ. ಅದೇ ರೀತಿ ಕುಲಕಸುಬು ಗಾ ಜಾತಿ ಮಾಡ್ತಕ್ಕಂಥವ್ರಿಗೆ ಇಪ್ಪತ್ತು ಕೆರೆಗಳನ್ನು ಕೊಡಬೇಕು ಮತ್ತು ಬೆಸ್ತರ ಸಮುದಾಯ ಶೈಕ್ಷಣಿಕ ಅಭಿವೃದ್ಧಿಗಾಗಿ ಯಾವುದಾದ್ರೂ ಸಹಿತ ಒಂದು ಮುಳಬಾಗಿಲು ಪಟ್ಟಣದಲ್ಲಿ ಪಕ್ಕದಲ್ಲಿ ಇರ್ತಕ್ಕಂಥ ಎಲ್ಲ ನಿವೇಶನಗಳನ್ನು ಕಟ್ಕೊಳ್ಳೋದಕ್ಕೆ ಮತ್ತು ವಿದ್ಯಾರ್ಥಿ ನಿಲಯಕ್ಕೆ ಒಂದು ಒಂದು ಜಾತಿ ನಿವೇಶನವನ್ನು ಮಂಜೂರು ಮಾಡಿಕೊಡ್ಬೇಕು ಅಂತ ಮೇಡಮ್ನವರೇ ಬೇಡ್ಕೊಳ್ಳುತ್ತಾ, ಮೀನುಗಾರಿಕಾ ಇಲಾಖೆಯಿಂದ ಮಂಜೂರಾಗ್ತಕ್ಕಂಥ ಮನೆಗಳು, ಆಶ್ರಯ ಮನೆಗಾಗಿರ್ಬೋದು ಮತ್ತು ಸೈಕಲ್ ಆಗಿರ್ಬೋದು ಮತ್ತು ಬಲೆಗಳಾಗಿರ್ಬೋದು, ಆ ಇರ್ತಕ್ಕಂಥ ಎಲ್ಲ ಸೌಲಭ್ಯಗಳನ್ನು ಸಹಿತ ನಮ್ಮ ಜನಾಂಗದವರಿಗೆ ಜಾತಿಯ ಸರ್ಟಿಫಿಕೇಟ್ ಆಧಾರ ಮೇಲೆ ನಮ್ಮ ಕುಲಸ್ಥರಿಗೆ ನೀಡಬೇಕು ಅಂತ ಹೇಳ್ಬಿಟ್ಟು ಕೇಳ್ತಾ ಹೋಗ್ತಾ ಇದ್ದೀವಿ. ಮುಳಬಾಗಲು ತಾಲೂಕಿನಲ್ಲಿ ಕೆರೆಗಳು ಹೆಚ್ಚಾಗಿರುವುದರಿಂದಾಗಿ ಸರ್ಕಾರ ಈ ಮೀನುಗಾರಿಕಾ ಒಂದು ಕಾರ್ಯಕ್ರಮವನ್ನು ಮತ್ತು ಕೃಷಿಯನ್ನು ಪ್ರಾರಂಭ ಮಾಡಿ ನಮ್ಮ ಜನಾಂಗ ಯುವಕರಿಗೆ ಒಳ್ಳೆಯ ತರಬೇತಿಗಳನ್ನು ಕೊಟ್ಟು ಈ ಕುಲ ಒಂದು ಸ್ವಲ್ಪ ಮುಂದುವರಿಯೋದಕ್ಕೆ ಅನುಕೂಲ, ಆರ್ಥಿಕವಾಗಿ ಸಾಮಾಜಿಕವಾಗಿ ಅಭಿವೃದ್ಧಿ ಮಾಡೋದಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ಮೇಡಮ್ನಲ್ಲಿ ಕೇಳ್ಕೊಳ್ತಾ, ಮೇಡಮ್ನವ್ರಿಗೆ ನಮ್ಮ ತಾಲೂಕು ದಂಡಾಧಿಕಾರಿಗಳು ಇಡೀ ನಮ್ಮ ತಾಲೂಕಿನ ಸಮಸ್ತ ಗಂಗಾಮತಸ್ಥ ಮತ್ತು ನಿಜಚಂದ್ರ ಅಂಬಿಗರ ಚೌಡಯ್ಯ ಪರವಾಗಿ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಮೇಡಮ್ನವ್ರು ಸ್ವೀಕರಿಸಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ. ಹೆಸರುವಾಸಿಗೊಳಿಸಿರ್ತಕ್ಕಂಥ ಅದು Moodala ಬಾಗಿಲಿನಲ್ಲಿ ಅತಿ ಹೆಚ್ಚು ವಿಶೇಷತೆಯನ್ನು ಪಡೆದು ಅತಿ ಉನ್ನತವಾಗಿರ್ತಕ್ಕ ವ್ಯಾಸಂಗವನ್ನು ಪಡೆದು ನಮ್ಮ ಶಿಕ್ಷಕರ ಪುತ್ರಿಯಾಗಿರ್ತಕ್ಕಂಥ ಗೀತಾ ಮೇಡಮ್ನವ್ರಿಗೆ ಇಡೀ ನಮ್ಮ ಮುಳಬಾಗಿಲು ತಾಲೂಕು ನಿಜಚಂದ್ರ ಅಂಬಿಗರ ಚೌಡಯ್ಯ ದಿನಾಚರಣೆ ಪರವಾಗಿ ಒಂಬೈನೂರ ಐದನೇ ದಿನಾಚರಣೆ ಪರವಾಗಿ ನಾನೊಬ್ಬ ಶಿಕ್ಷಕನಾಗಿ ಅವರ ತಂದೆಯವ್ರ ಜೊತೆ ನಾವು ಸಹಿತ ಸುಮಾರು ವರ್ಷಗಳ ಕಾಲ ಸೇವೆ ಮಾಡಿದ್ದೀವಿ. ಈಗ ನಮ್ಗೆ ತುಂಬ ಸಂತೋಷ ಆಗುತ್ತೆ. ನಮ್ಮ ಹಿಂದುಳಿದ ವರ್ಗದಿಂದ ನಮ್ಮ ತಹಸೀಲ್ದಾರ್ ದಂಡಾಧಿಕಾರಿಗಳು ಬಂದಿದ್ದಾರೆ. ದಯವಿಟ್ಟು ಮೇಡಮ್, ಈ ಕಾರ್ಯಕ್ರಮದಲ್ಲಿ ತಾವೇನಾದರೂ ಸಹಿತ ಈ ನಮ್ಮ ಜ ಸಮುದಾಯಕ್ಕೆ ಈ ಒಂದು ನಿವೇಶನವನ್ನು ಮಂಜೂರು ಕೊಟ್ಟರೆ ತಮ್ಮ ಹೆಸರು ಚಿರಸ್ಥಾಯವಾಗಿ ನಮ್ಮ ಜನಾಂಗದವರೆಲ್ಲ ತಿಳ್ಕೊಳ್ತಾರೆ, ಮುಂದಿನ ನಮ್ಮ ಜನಾಂಗ ಮಕ್ಕಳಿಗೆ ಅನುಕೂಲ ಆಗತ್ತೆ ಅಂತ ಕೇಳ್ಕೊಳ್ತಾ ಈ ಒಂದು ಸಣ್ಣ ಸನ್ಮಾನವನ್ನು ಸಹಿತ ತಾವು ಸ್ವೀಕರಿಸಬೇಕು ಅಂತ ಹೇಳ್ಬಿಟ್ಟು ಮನವಿ ಮಾಡ್ಕೊಳ್ತಾ ಇದ್ದೀವಿ. ದಯವಿಟ್ಟು ಸನ್ಮಾನ ಸ್ವೀಕರಿಸಬೇಕು. ಮಾತಾಡಿ. ಹ್ಞೂ.
ಒಂಬೈನೂರ ಐದನೇ ಅಂಬಿಗರ ಚೌಡಯ್ಯನವರ ಜಯಂತಿಯನ್ನು ಸರಳವಾಗಿ ನಾವು ತಾಲೂಕು ಆಡಳಿತ ವತಿಯಿಂದ ಆಚರಣೆ ಮಾಡ್ತಾ ಇದ್ದೀವಿ. ಆ ಜನಾಂಗದ ಅಧ್ಯಕ್ಷರುಗಳು, ಸದಸ್ಯರು, ಪದಾಧಿಕಾರಿಗಳು, ಕಾರ್ಯದರ್ಶಿಗಳು, ಆ ಜನಾಂಗದ ಎಲ್ಲ ಹಿರಿಯ ಮುಖಂಡರು ಕೂಡ ಹಾಜರಾಗಿದ್ದೀರಿ. ಸಾರ್ವಜನಿಕರು ಕೂಡ ಇಲ್ಲಿ ಭಾಗಿಯಾಗಿರ್ತೀರ. ಹಾಗೂ ನಮ್ಮ ತಾಲೂಕು ಅಧಿಕಾರಿಗಳು ಮತ್ತು ನಮ್ಮ ಸ ಸಿಬ್ಬಂದಿಯವರು ಕೂಡ ಇಲ್ಲಿ ಹಾಜರಿದ್ದಾರೆ. ಎಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು. ಅಂಬಿಗರ ಚೌಡಯ್ಯನವರು ಹನ್ನೆರಡನೇ ಶತಮಾನದ ವಚನಕಾರರು. ಬಹಳ ಪ್ರಸಿದ್ಧವಾದ ವಚನಗಳನ್ನು ಅವರು ರಚನೆ ಮಾಡಿದ್ದಾರೆ. ಅವರ ವಚನಗಳಲ್ಲಿ ಕಂಡು ಬರ್ತಕ್ಕಂಥದ್ದು ಸತ್ಯ, ನೇರವಾದ ಮಾತು, ಅವರ ಒಂದು ದಿಟ್ಟತೆ, ಅವರ ಒಂದು ಪರಿಶ್ರಮ, ಕಾಯಕ ಒಂದು ಕಾಯಕಕ್ಕೆ ಹೆಚ್ಚು ಮಹತ್ವವನ್ನು ನೀಡ್ತಕ್ಕಂಥವ್ರವರು. ವೃತ್ತಿಯಲ್ಲಿ ಅಂಬಿಗರು ಆದರೂ ಕೂಡ ಅವರ ಒಂದು ಬಿಡುವಿನ ವೇಳೆಯಲ್ಲಿ ವಚನಗಳನ್ನು ಅವರು ರಚನೆ ಮಾಡಿದ್ದಾರೆ. ಅವರ ವಚನಗಳು ಸಾರ್ವಕಾಲಿಕವಾದಂಥದ್ದು ಸಾರ್ವಕಾಲಿಕವಾದಂಥದ್ದು ಮತ್ತು ಸರ್ವಶ್ರೇಷ್ಠವಾದಂಥ ವಚನಗಳು. ಅವರು ವಚನಗಳ ಮುಖಾಂತರ ಹಲವಾರು ನಮಗೆ ಒಂದು ಜಗತ್ತಿಗೆ ಒಳಿತಿಗೆ ಏನೇನು ಬೇಕೋ ಆ ಎಲ್ಲವನ್ನು ಕೂಡ ಅವರ ವಚನಗಳ ಮುಖಾಂತರ ಅವರು ಸಾರಿದ್ದಾರೆ. ಸೊ ಆ ವಚನಗಳು ಜಗಜ್ಜಾಹಿರವಾಗಿವೆ. ಸೊ ಆ ವಚನಗಳನ್ನು ಕೂಡ ನಾವು ಓದಿದ್ರೆ ಬಹಳಷ್ಟು ವಿಷಯಗಳು ನಮಗೆ ಅರ್ಥ ಆಗ್ತವೆ. ಅವರು ಎಷ್ಟು ಕಷ್ಟಪಟ್ಟು ಮೇಲೆ ಬಂದಿದ್ದಾರೆ ಮತ್ತು ಕಾಯಕಕ್ಕೆ ಎಷ್ಟು ಮಹತ್ವ ಕೊಡ್ತಾರೆ ಅಂತಕ್ಕಂಥದ್ದು ನಮ್ಗೆ ಅವರ ವಚನಗಳಿಂದಾನೇ ನಮಗೆ ಅರ್ಥ ಆಗ್ತದೆ. ಜೊತೆಗೆ ಅವರು ಎಷ್ಟು ಅವರ ವ್ಯಕ್ತಿತ್ವ ಹೆಂಗಿತ್ತು ಅನ್ನೋದನ್ನು ಅವರ ವಚನಗಳ ಮುಖಾಂತರನೇ ಅವರು ನಿರೂಪಿಸಿದ್ದಾರೆ. ಸೊ ಪ್ರತಿಯೊಂದು ಹಂತದಲ್ಲೂ ಕೂಡ ನಾವು ಅಂಬಿಗರ ಚೌಡಯ್ಯನವರ ವಚನಗಳನ್ನು ವಾಚನ ಮಾಡ್ತೀವಿ. ನಾವು ಹೈಸ್ಕೂಲ್ ಆಗ್ಬೋದು, ಕಾಲೇಜ್ ಆಗ್ಬೋದು, ಡಿಗ್ರಿ ಮಟ್ಟದಲ್ಲಿ ಮತ್ತು ಹಲವು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲೂ ಕೂಡ ವಚನಗಳ ಮೇಲೇ ಪ್ರಶ್ನೆಗಳು ಕೂಡ ಇರ್ತವೆ. ಸೊ ಅಂಥ ಮಹನೀಯರನ್ನು ನಾವು ಸ್ಮರಣೆ ಮಾಡ್ತಕ್ಕಂಥದ್ದು ಮತ್ತು ಅವ್ರು ಹಾಕ್ಕೊಡ್ತಕ್ಕಂಥ ಹಾದಿಯಲ್ಲಿ ನಾವು ಕೂಡ ನಡಿಬೇಕಾಗಿದೆ. ಸೊ ಅವರ ಒಂದು ಇದರ ಪರವಾಗಿ ಒಂದು ನಿವೇಶನವನ್ನು ಕೇಳ್ತಾ ಇದ್ದಾರೆ ಅಂಬೆ ಬೆಸ್ತರ ಜನಾಂಗದ ವತಿಯಿಂದ. ನಾನು ಕಾನೂನಾತ್ಮಕವಾಗಿ ಪರಿಶೀಲನೆ ಮಾಡಿ ನಾನು ಅವರಿಗೆ ಒಂದು ನಿವೇಶನವನ್ನು ಮಾಡೋದಕ್ಕೆ, ಮಂಜೂರು ಮಾಡೋದಕ್ಕೆ ನಾನು ಜಿಲ್ಲಾಧಿಕಾರಿಗಳಿಗೆ ಶಿಫಾರಸನ್ನು ನಾನು ಮಾಡಿಕೊಡ್ತೀನಿ. ಸೊ ಈ ಸಂದರ್ಭದಲ್ಲಿ ಆ ಮಾತು ಹೇಳ್ತಾ ಇದ್ದೀನಿ. ಸೊ ಇಷ್ಟೆಲ್ಲ ಮಾತಾಡೋದಕ್ಕೆ ಅವಕಾಶ ಕೊಟ್ಟಂಥ ತಮ್ಮೆಲ್ಲರಿಗೂ ಕೂಡ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ.
ಅತಿ ವಿಜೃಂಭಣೆಯಿಂದ ಸರಳವಾಗಿ ಆನಂದವಾಗಿ ನಡೆದಿದೆ. ಇದು ಇಡೀ KOLAR ಜಿಲ್ಲೆಗೆ ಮಾದರಿ ಆಗಬೇಕು, ಆ ಥರ ಮೇಡಮ್ಮ ಸಾಹೇಬರು ಮಾಡಿಕೊಟ್ಟಿದ್ದಾರೆ ಸರಳವಾಗಿ. ಮತ್ತು ಹನ್ನೆರಡನೇ ಶತಮಾನದಲ್ಲಿ ನಿಜಶರಣ ಅಂಬಿಗರ ಚೌಡಯ್ಯನವರು ಅವರ ವೃತ್ತಿ ದೋಣಿ ನಡೆಸುವಂಥ ಕೆಲಸ. ಅಂಬಿ ಅಂದರೆ ದೋಣಿ. ಈ ಕಡೆಯಿಂದ ಆ ಕಡೆಗೆ ಅವತ್ತು ಬ್ರಿಡ್ಜ್ ವ್ಯವಸ್ಥೆ ಇಲ್ಲ, ವೆಹಿಕಲ್ ವ್ಯವಸ್ಥೆ ಇಲ್ಲ, ನಡ್ಕೊಂಡು ಹೋಗಬೇಕು. ಆ ನಡ್ಕೊಂಡು ಹೋಗಿ ದಾರಿಯಲ್ಲಿ ಕಾಲುವೆ ಆಗಲಿ ನದಿ ಬಂದರೆ ಆ ದೋಣಿ ಮೂಲಕ ಆ ಕಡೆ ಕರ್ಕೊಂಡೋಗಿ ಬಿ ಬಿಡುವಂಥ ಪರಿಸ್ಥಿತಿ. ಅಂದರೆ ಅವರು ಕೆಲಸ ಏನಂದರೆ ಕಾಯಕ, ದೋಣಿ ನಡೆಸುವ ಕೆಲಸ. ಎಷ್ಟೋ ಜನ ದೋಣಿ ನಡೆಸೋರು ಇರ್ತಾರೆ, ಆದರೂ ಕೂಡ ಅವರು ಕಾಯಕ ಅಂದರೆ ಅಂದರೆ ಅವರು ಕಾ ಭಗವಂತನು ಜನ್ಮ ಕೊಟ್ಟಿದ್ದಾರೆ. ಆ ಜನ್ಮ ಆ ಶರೀರದಲ್ಲಿ ಇರುವಂಥ ಅಂಶ ಸಾರ್ವಜನಿಕರಿಗೆ ಇತಿ ತೃಪ್ತಿ ಅಂತ ಕೆಲಸ ಮಾಡುವಂಥ ಅವತ್ತು ಸತ್ಯವಾಗಿ ಮಾಡ್ಕೊಂಬರ್ತಾಯಿದ್ರು. ಅದೇ ವಿಚಾರವಾಗಿ ಶಿವಚ ಶಿವಶರಣರ ಅನುಭವ ಮಂಟಪದಲ್ಲಿ ಬಸವಣ್ಣನವರ ಜೊತೆಯಲ್ಲಿ ಸುಮಾರು ಹಲವಾರು ಅಂಬಿ ಅಂಬಿಗರ ಚೌಡಯ್ಯನವರು ಮತ್ತು ಕುಂಬಾರ ಗುಂಡಯ್ಯನವರು ಮತ್ತು ಮ ಮಡವಾಳ ಮಾಸಾಯಿನವರು, ಅಕ್ಕ ಮಹಾದೇವಿಯವರು, ಇನ್ನೂ ಹಲವಾರು ಬಸವಣ್ಣ ಸೇರಿ ಎಲ್ಲ ಕೂಡ ಅವತ್ತೇನು ಇವತ್ತು ಇವತ್ತು ನಾವು ನೋಡ್ತಾ ಇದ್ದೀವಿ ಮೂಲ ಬೆಂಗಳೂರಲ್ಲಿ ವಿಧಾನಸೌಧ ಇವತ್ತದಲ್ಲ, ಆವತ್ತೇ ಹನ್ನೆರಡನೇ ಶತಮಾನದಲ್ಲಿ ವಿಧಾನಸೌಧವಾಗಿ ಈ ಸಾರ್ವಜನಿಕರ ಆ ಕುಲು ಕುಲವನ್ನು ಅವತ್ತು ಈನು ಕುಲವಾಗಿ ನೋಡುವಂಥ ಪರಿಸ್ಥಿತಿ ಇತ್ತು. ಅಂದರೆ ಮೇಲು ಕುಲ ಅಂದರೆ ಜಾಸ್ತಿ ಅವ್ರಿಗೆ ಗೌರವ, ಈನು ಕುಲ ಅಂದರೆ ಅವರನ್ನು ಕಡೆಗಣಿಸುವಂಥ ಪರಿಸ್ಥಿತಿ. ಅದು ಇಡಬಾರದು ಅಂತ ಆ ಆ ಕಾಲದಲ್ಲಿ ಆ ಅಂಬಿ ದೋಣಿ ನಡೆಸ್ಕೊಂಡು ಆ ಜೊತೆಯಲ್ಲಿ ಆ ಜ ಸಾರ್ವಜನಿಕರನ್ನು ದೋಣಿಯಲ್ಲಿ ನಡೆಸ್ತಾರಲ್ಲ, ಈ ಕುಲ ಆ ಕುಲ ಅಂತ. ಆ ಕುಲ ಬ ಬಂದವರು ಬಂದರೆ, ಕೀಲು ಕುಲ ಅವ್ರು ಬಂದರೆ ಹತ್ತಿಸೋದಕ್ಕೆ ಕೆಲವರು ಅಡ್ಡಿ ಮಾಡ್ತಾ ಇದ್ರಂತೆ. ಅಡ್ಡಿ ಅವ್ರು ಬ ಬೇಡ ನನಗೆ ಕರ್ ಕರ್ಕೊಂಡೋಗಿ ಅಂತ. ಅವರು ವಚನಗಳಲ್ಲಿ ಹೇಳಿದ್ದಾರೆ, ನೇರ ನೇರ ನೋಡಿ, ಎಲ್ಲರೂ ಒಂದೇ, ಎಲ್ಲರೂ ಒಂದು ಭಗವಂತನ ಕೊಟ್ಟಿರೋ ಭಗವಂತ ಕೊಟ್ಟಿರೋದು ಜನ್ಮ ಎಲ್ಲರಿಗೂ ಒಂದೇ, ಆದರೂ ಜಾತಿ ಇಲ್ಲ ಇದರಲ್ಲಿ. ನಮ್ಮ ದೋಣಿಯಲ್ಲಿ ಎಲ್ಲರೂ ಬರಬೇಕು, ಎಲ್ಲರೂ ಕರ್ಕೊಂಡೋಗಿ ಬಿಡ್ತೀವಿ ಅಂತ ಒಂದು ವಿರು ವಿರುದ್ಧವಾಗಿ ಅಧಿಕಾರಿಗಳು ಮತ್ತು ಪ್ರಭಾವಿಯ ವ್ಯಕ್ತಿಗಳನ್ನು ಮುಂದೆ ವಿರುದ್ಧವಾಗಿ ನೇರವಾಗಿ ಎಲ್ಲಿ ಅವರನ್ನು ಸಾಗಿಸಿ ಕೆಲಸ ಮಾಡ್ತಾ ಇದ್ದರಂತೆ. ಆ ಕೆಲಸ ಏನೋ ನಿಜ ಅನುಭವ ಮಂಟಪದಲ್ಲಿ ಏನು ಕಾರ್ಯಕ್ರಮ ಆಗಿದ್ದು, ಆ ಕಾರ್ಯಕ್ರಮಕ್ಕೆ ಕೆಲವು ದಿನ ಆದಮೇಲೆ ಅಂಬಿಗರ ಚೌಡಯ್ಯರು ಹೋಗಿಲ್ಲ. ಯಾಕೆ ಹೋಗಿಲ್ಲ ಅಂದರೆ ಇಲ್ಲಿ ಕಾಯಕ ಕೆಲಸ ನೇರವಾಗಿ ಜನ ಬರ್ತಾಯಿದ್ರು, ಕರ್ಕೊಂಡು ಹೋಗ್ಬೇಕಂತ ಅಲ್ಲೇ ಕೆಲಸದಲ್ಲಿ ಅಲ್ಲೇ ಮಾಡ್ತಾಯಿದ್ರು. ಅವರು ಮಾಡ್ತಾಯಿದ್ದ ಸಮಯದಲ್ಲಿ ಬಸವಣ್ಣ ಒಂದು ವಿಚಾರ ಮಾಡಿದಾರಂತೆ, ಯಾಕೆ ಅಂಬಿಗರ ಚೌಡಯ್ಯನವರು ಬಂದಿಲ್ಲ ಇವತ್ತು ಅಂತ ನೇರವಾಗಿ ಅವರೇ ಬಸವಣ್ಣನವರು ಇವರು ಇವ್ರ ಕಡೆ ಬಂದು ಯಾಕಪ್ಪ ಬಂದಿಲ್ಲ ಅಂದರೆ, ಸ್ವಾಮಿ ನಾವು ಇಲ್ಲಿ ಮಾಡುವಂಥ ಕೆಲಸ ಸಾರ್ವಜನಿಕರು ತೊಂದರೆ ಆಗತ್ತೆ, ಅದಕ್ಕೋಸ್ಕರ ಅವ್ರ ಅವ್ರ ಸೇವೆಗೆ ನಾವು ಇಲ್ಲೇ ಇದ್ದೀವಿ, ನಾವು ಚರಣಗಳನ್ನು ಕೂಡ ಬರೆದಿದ್ದೀವಿ ನೋಡಿ ಅಂತ ಚರಣಗಳು ಕೊಟ್ಟಾಗ ಅಂಬಿಗ ಇವರು ಬಸವಣ್ಣ ನೋಡಿ ಆ ಚರಣಗಳು ಏನು ಎಲ್ಲರೂ ಬರೆದಿದ್ದಾರೆ, ಬಸವಣ್ಣನು ಬರೆದಿದ್ದಾರೆ. ಅದರಲ್ಲಿ ಅಂಬಿಗರ ಚೌಡಯ್ಯ ಬರೆದಿದ್ದಂಥ ಚರಣಗಳು ಅತಿ ಶ್ರೇಷ್ಠವಾದಿ, ಏನು ನಿಜ ಚರಣ ಅಂದರೆ ನಿಜವಾದಂಥ ಚರಣಗಳನ್ನು ನೀವೇ ಬರೆದಿರುವುದು ಅಂತ ಆವತ್ತು ಅಂಬಿಗರ ಚೌಡಯ್ಯನವ್ರಿಗೆ ನಿಜ ಚರಣ ಅಂಬಿಗರ ಚೌಡಯ್ಯ ಅಂತ ನಾಮದೇವನಂತ ಮಾಡಿದಂಥ ಕೀರ್ತಿ ಅಂಬಿಗರ ಚೌಡಯ್ಯಗೆ ಬಂದಿದೆ. ಇದು ಈ ಇವತ್ತು ಜಯಂತ್ಯೋತ್ಸವ ಕಾರ್ಯಕ್ರಮ ಒಂದು ಕುಲಕ್ಕೆ ಸೀಮಿತ ಅಲ್ಲ, ಏನೋ ಬೆಸ್ತರ ಜನಾಂಗ ಇಲ್ಲ ನಮ್ಮ ಜನಾಂಗ ಮಾತ್ರ ಸೀಮಿತ ಅಲ್ಲ, ಸಾರ್ವಜನಿಕರು ಇಡೀ ಪ್ರಪಂಚದಲ್ಲಿ ಭೂಮಂಡಲದಲ್ಲಿ ಏನು ನಾವು ಮಾನವರಾಗಿ ಹುಟ್ಟಿದ್ದೀವೋ ಎಲ್ಲರಿಗೂ ಸೇರಿ ಎಲ್ಲರಿಗೂ ಸೇರುವಂಥ ಮನದಲ್ಲಿ ಆ ಮನಸ್ಸಲ್ಲಿ ಅವರ ಚರಣಗಳನ್ನು ಓದಿದರೆ ಮಾತ್ರ ನಾವು ಹೆಂಗೆ ನಡ್ಕೋಬೇಕು, ಏನು ಈ ನಮ್ಮ ಕೆಲಸ ಹೆಂಗೆ ಮಾಡಬೇಕು ಅಂತ ವಿಚಾರಗಳನ್ನು ಗೊತ್ತಾಗತ್ತೆ. ಮತ್ತು ವಿದ್ಯಾಭ್ಯಾಸ ಮಾಡುವವರು ಅಧಿಕಾರಿಗಳನ್ನು ಆ ವಚನಗಳನ್ನು ಓದಿ ಸ್ವಲ್ಪ ಮುಂದುವರಿಸಿದರೆ ನಮ್ಮ ಜೀವನ ಒಳ್ಳೆ ದಾರಿಯಕ್ಕೆ ಹೋಗೋಕ್ಕೆ ಅವಕಾಶ ಆಗುತ್ತೆ. ಆ ಅವಕಾಶ ಆಗಬೇಕು ಅಂತ ನಮ್ಮ ಮುಖ್ಯಮಂತ್ರಿ ಆದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಇಂಥ ವಚನಕಾರನನ್ನು ಜಯಂತ್ಯೋತ್ಸವ ಕಾರ್ಯಕ್ರಮ ಮಾಡಿ ಇವತ್ತು ಸಾರ್ವಜನಿಕರಿಗೆ ನಾವು ಬದುಕು ನಡ್ಕೊಳ್ಳೋ ದಾರಿಗೆ ಒಳ್ಳೆಯ ದಾರಿ ತೋರಿಸ್ಕೊಟ್ಟಿದ್ದಕ್ಕೆ ನಮ್ಮ ಮುಖ್ಯಮಂತ್ರಿ ಸಾಹೇಬರಿಗೆ ಸಿದ್ದರಾಮಯ್ಯ ಸಾಹೇಬರು ಕೂಡ ಧನ್ಯವಾದ ಹೇಳುತ್ತಾ ನಮ್ಮ ನಿಜಚರಣ ಅಂಬಿಗರ ಸೋಡು ಅಂಬಿ ಅಂದರೆ ಏನಂದರೆ ಇವತ್ತು ನಾವು ಅಂಬೇಡ್ಕರ್ನ ಕೂಡ ಅಂಬಿ ಅಂತೀವಿ, ಅಂಬಿ ಅಂತೀವಿ, ಅಂಬಿಗ ಅಂಬೆ ಅಂಬೇಡ್ಕರ್ ಅಂತೀವಿ. ಯಾಕಂದರೆ ಈ ಇವತ್ತು ಸಂವಿಧಾನ ಬರೆದು ಕೊಟ್ಟಿದ್ದಕ್ಕೆ ನಮ್ಮ ದೇಶ ನಾವು ಎಲ್ಲರೂ ಕೂಡ ನೆಮ್ಮದಿಯಾಗಿ ಬದುಕೋದಕ್ಕೆ ಅವರು ಅಂಬಿಗರ ಚೌಡಯ್ಯ ಪ್ರಯತ್ನ ಮತ್ತು ಆದೇಶ ಅಂಬೆ ಅಂ ಬಿ ಆರ್ ಅಂಬೇಡ್ಕರಿಂದ ಈ ಭಾರತ ದೇಶಕ್ಕೆ ಒಳ್ಳೆಯ ಅವಕಾಶ ಆಗಿದೆ ಅಂತ ಹೇಳುತ್ತಾ ಈ ನಮ್ಮ ಮಾತುಗಳನ್ನು ಜೈ ನಿಜ ಶರಣ ಅಂಬಿಗರ ಚೌಡಯ್ಯ.
ಎಲ್ರಿಗೂ ನನ್ನ ನಮಸ್ಕಾರ. ಈ ಒಂದು ಅಂಬಿಗರ ಚೌಡಯ್ಯ ಮತ್ತು ಅವರಿಗೆ ಸಂಬಂಧಪಟ್ಟಂಥ ಎಲ್ಲ ಸದ್ಗುರುಗಳಿಗೆ ಅವ್ರದ್ದೆಲ್ಲರದ್ದು ಒಂದೇ ವಿಚಾರ ಆಗಿರುತ್ತೆ, ನಾವು ಉದ್ಧಾರ ಆಗೋದು ಅಂತ.
ನಮ್ಮ ಧರ್ಮದ ಪ್ರಕಾರ ಅರವತ್ನಾಲ್ಕು ವಿದ್ಯೆ ಇರುತ್ತೆ. ಆ ಅರವತ್ನಾಲ್ಕು ವಿದ್ಯೆನೂ ನಾರದ ಮುನಿ ಮಹರ್ಷರು ಅನುಭವಿಸಿರ್ತಾರೆ, ಎಕ್ಸ್ಪೀರಿಯನ್ಸ್ ಮಾಡಿಸಿರ್ತಾರೆ, ಅವರೇ ಪರ್ಸ್ನಲ್ ಆಗಿ ಎಕ್ಸ್ಪೀರಿಯನ್ಸ್ ಮಾಡಿಸಿರ್ತಾರೆ. ಮಾಡಿಸಿದ್ರು ಸಹ ಯಾವುದರಲ್ಲಿ ಏನೂ ಸಾರ ಇಲ್ಲ ಅಂತ ಹೇಳ್ತಾರೆ. ಹಾಗಿದ್ದರೆ ಇನ್ನು ಜನರು ಬದುಕುವಂಥ ದಾರಿ ಯಾವುದು ಅಂತಂದರೆ ಅರವತ್ತೈದನೇದು ಆಧ್ಯಾತ್ಮಿಕ. ಅದರಲ್ಲಿರುವಂಥ ಸಾರ, ಅದರಲ್ಲಿರುವಂಥ ಸತ್ವ ಬೇರೆ ಯಾವುದರಲ್ಲಿ ಇಲ್ಲ ಅಂತ. ಜೈ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.